ನೋಡ್ತಾ ಇದ್ದ VVC news, ನಾನು ಸ್ವಾಗತ. ನೆನ್ನೆ ನಮ್ಮ ವಾಹಿನಿಯಲ್ಲಿ ಹಾಸನ ನಗರಸಭೆಯ ಒಂದು ಅದೇನಂತ ಕರಿಬೇಕು, ಹಾಸನ ನಗರಸಭೆ ಮಾಡಕ್ ಹೊರಟಿದ್ದಂತಹ ಒಂದು ದೊಡ್ಡ ಪ್ರಮಾದ ಅಂತ ನಾನು ಕರಿತೀನಿ ಅದನ್ನ. ಹಾಸನದ ಪ್ರಮುಖ ನಗರಗಳಲ್ಲಿ, ಹಾಸನದ ಪ್ರಮುಖ ವೃತ್ತಗಳಲ್ಲಿ ಅಡ್ವರ್ಟೈಸಿಂಗ್ ಫ್ಲೆಕ್ಸ್ಗಳೇನ್ ಬರ್ತವೆ, ಹೋರ್ಡಿಂಗ್ಸ್ಗಳೇನ್ ಬರ್ತವೆ, ಅಲ್ಲೆಲ್ಲವೂ ಕೂಡ ಆನ್ಲೈನ್ ಗೇಮಿಂಗ್ ಅನ್ನ ಜನರಿಗೆ ಪ್ರಚೋದಿಸುವಂತಹ ಜಾಹೀರಾತುಗಳನ್ನ ಹಾಕುವ ಮೂಲಕ ಜನರನ್ನ ಆನ್ಲೈನ್ ಗೇಮಿಂಗ್ ಅತ್ತ ಜನರನ್ನ ಪ್ರಚೋದಿಸುವಂತಹ ಕಾರ್ಯಕ್ಕೆ ನಗರಸಭೆ ಮುಂದಾಗಿತ್ತು. ಈ ಬಗ್ಗೆ ಹಾಸನದಲ್ಲಿ ವಿಸ್ತಾರವಾದ ವರದಿಯನ್ನು ಕೂಡ ನಾವು ಪ್ರಸಾರವನ್ನ ಮಾಡಿದ್ವಿ. ವರದಿಯನ್ನ ಪ್ರಸಾರ ಮಾಡಿ ನಗರಸಭೆ ಮಾಡಕ್ ಹೊರಟಿರ್ತಕ್ಕಂಥ ಕೆಲಸ ಎಂಥದ್ದು, ಇದರಿಂದ ಜನರ ಮೇಲೆ ಬೀರಬಹುದಾದ ಪರಿಣಾಮ ಎಂಥದ್ದು, ಇವೆಲ್ಲವನ್ನು ಕೂಡ ನಾವು ತೆರೆದಿಟ್ಟಿದ್ವಿ. ಇದಕ್ಕೆ ಸಾರ್ವಜನಿಕರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಸಾರ್ವಜನಿಕರು ವಿರೋಧ ವ್ಯಕ್ತಪಡಿಸಿದನ್ನು ಕೂಡ ನಾವು ನಿಮ್ಮ ಜನರ ಮುಂದೆ ಇಟ್ಟಿದ್ವಿ. ಇದೀಗ ವರದಿಯ ನಂತರ ನಗರಸಭೆ ಕೊನೆಗೂ ಎಚ್ಚೆತ್ತುಕೊಂಡಂತೆ ಕಾಣಿಸ್ತಾ ಇದೆ. ಎಲ್ಲೆಲ್ಲಿ ಈ ತರ ಆನ್ಲೈನ್ ಗೇಮಿಂಗ್, ಅದೇ ಅಂತದ್ದು ಗೇಮಿಂಗ್ ಝೂಪಿ ಅಂತಕ್ಕಂಥದ್ದು ಎಂಥದ್ದು ಲೂಡೋ ಗೇಮ್ ಅಂತೆ, ಶತಮಾನಗಳಿಂದ ಭಾರತದೇ ಆಟ ಅಂತ ಹಾಕೊಂಡು ಜನರ ಮನೆ ಮಠ ಹಾಳು ಮಾಡಕ್ ಹೊರಟಿದ್ರು. ಸದ್ಯ VVC ವರದಿಯಿಂದ ಎಚ್ಚೆತ್ಕೊಂಡಿದ್ದಾರೆ ಅಧಿಕಾರಿಗಳು. ಕೊನೆಗೂ ಕೂಡ ಎಚ್ಚೆತ್ಕೊಂಡು ಅವೆಲ್ಲವನ್ನ ತೆರವುಗೊಳಿಸುವ ಕಾರ್ಯವನ್ನ ಮಾಡಿದ್ದಾರೆ. ತೆರವುಗೊಳಿಸಿ ಈಗ ಸದ್ಯ ಅವೆಲ್ಲವನ್ನು ಕಿತ್ತಾಕಿದ್ದಾರೆ. ಏನೇನೋ ಹೋರ್ಡಿಂಗ್ಸ್ ಎಲ್ಲ ಹಾಕಿದ್ರಲ್ಲ ಬ್ಯಾನರ್ಗಳು, ಝೂಪಿ ಆಪ್ ಆಡಿ ಲಕ್ಷಾಂತರ ರೂಪಾಯಿ ಗೆದ್ದುಬಿಡಿ, ಮನೆ ಮಠ ಹಾಳು ಮಾಡ್ಕೊಳ್ಳಿ ಅಂತ ಹಾಕಿದ್ರಲ್ಲ, ಅವೆಲ್ಲವನ್ನ ಈಗ ತೆರವುಗೊಳಿಸಿದ್ದಾರೆ. ತೆರವುಗೊಳಿಸಿ ಈಗ ಜಾಹೀರಾತಿಗಾಗಿ ಸಂಪರ್ಕಿಸಿ ಅಂತ ಏನೋ ಬೇರೆ ಬೋರ್ಡ್ ಹಾಕೊಂಡಿದ್ದಾರೆ. ಫೈನ್. ಬಟ್ ಆದ್ರೆ ನಾನು ಹೇಳ್ತಕ್ಕಂಥದ್ದು, ನಾವು ವರದಿ ಮಾಡಿದ ಮೇಲೆ ತೆರವುಗೊಳಿಸಿದ್ರು ಇವೆಲ್ಲ ಒಂದು ಪಾರ್ಟ್. ಮತ್ತೊಂದ್ ಕಡೆ ವರದಿ ಮಾಡಕ್ಕಿಂತ ಮುಂಚೆ ಮಣ್ಣು ತಿಂತಾ ಇದ್ರ, ತಲೆಯಲ್ಲಿ ಸಗಣಿ ತುಂಬ್ಕೊಂಡಿದ್ರ ಅನ್ನೋ ಪ್ರಶ್ನೆನೂ ಕೂಡ ನಾವಿಲ್ಲಿ ಮಾಡ್ಬೇಕಲ್ಲ. ಯಾಕೆ ಅಂತಂದ್ರೆ ಅವ್ರು ಏನ್ ಹಾಕ್ತಾ ಇದ್ದಾರೆ ಅಲ್ಲಿ ಹೋರ್ಡಿಂಗ್ಸ್ ಅಲ್ಲಿ, ಯಾವ ಜಾಹೀರಾತು ಹಾಕ್ತಾ ಇದ್ದಾರೆ, ಅದರಿಂದ ಸಮಾಜಕ್ಕೆ ಯಾವ ಮೆಸೇಜ್ ಹೋಗುತ್ತೆ, ಇದರಿಂದ ಅವ್ರು ಮಾಡಕ್ ಹೊರಟಿರ್ತಕ್ಕಂಥ ಘನಕಾರ್ಯವಾದ್ರು ಏನು ಅಂತಕ್ಕಂಥ ಕನಿಷ್ಠ ಕಾಮನ್ ಸೆನ್ಸ್ ಈ ತಲೆಯಲ್ಲಿ ಇರ್ಲಿಲ್ಲ ಅವ್ರಿಗೆ. ವರದಿ ಮಾಡದ್ಮೇಲೆ ಎಚ್ಚೆತ್ಕೊಂಡಿದ್ದಾರೆ, ಇನ್ನಾದ್ರೂ ಎಚ್ಚೆತ್ಕೊಳ್ಳಿ, ಮುಂದೆ ಈ ಕೆಲಸ ಮಾಡಬೇಡಿ ಅಂತಕ್ಕಂಥದ್ದು. ಮತ್ತೊಂದು ಇಲ್ಲಿ ಸೀರಿಯಸ್ ಆಗಿ ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು, ಹೌದಪ್ಪ ಲಕ್ಷ ಲಕ್ಷ ದುಡ್ಡು ಕೊಟ್ರು ಅಡ್ವರ್ಟೈಸ್ ಹಾಕಿದ್ರಿ, ಸುದ್ದಿ ಮಾಡಿದ್ವಿ, ಮತ್ತೆ ಯಾಕೆ ಬೇಕು ಜನರು ವಿರೋಧ ಅಂತ ತೆಗ್ದಾಕಿರ್ತೀರಿ, ಆಯ್ತು. ಇವ್ರೇನ್ ಮನ್ಸ್ಫೂರ್ತಿಯಾಗೇನೋ ಕರೆಕ್ಟು VVC ಸುದ್ದಿ ಮಾಡಿದ್ದಾರೆ, ಸಮಾಜದ ಸ್ವಾಸ್ಥ್ಯ ಹಾಳಾಗ್ಬಿಡುತ್ತೆ, ಜನರ ಮನಸ್ಥಿತಿಯಲ್ಲಿ ಜನರು ಇದೆಲ್ಲ ಇದಾಗೋಗ್ಬಿಡುತ್ತೆ ಅಂತೆಲ್ಲ ಏನ್ ತೆಗ್ದಿರಲ್ಲ ಇವರು. ಮತ್ತೆ ಜನರು ವಿರೋಧ ವ್ಯಕ್ತ ಆಗ್ಬೋದು, ಯಾಕೆ ಬೇಕಪ್ಪ ಅಂತ ತೆಗ್ದಿರ್ತಾರೆ. ಬಟ್ ಆದ್ರೆ ಈ ಕ್ಷಣದಲ್ಲಿ ಯಾರು ಗುತ್ತಿಗೆದಾರ ಕೊಟ್ಟಿದ್ದಾರೆ, ಇವರು ಯಾರೋ ಒಬ್ನಿಗೆ ಟೆಂಡರ್ ಕೊಟ್ಟಿದ್ದಾನಲ್ಲ, ಅವನಿಗೆ ಇವರು ಗುತ್ತಿಗೆ ಕೊಡಬೇಕಾದ್ರೆ ನಾನು ನೆನ್ನೆನೆ ಹೇಳಿದ್ದೆ, ಒಂದಿಷ್ಟು ನಿಬಂಧನೆಗಳನ್ನ ಹಾಕಿದ್ರು. ಈ ರೀತಿಯಾದಂತ ಜಾಹೀರಾತುಗಳು ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಕ್ಕಂಥದ್ದು, ಜನರನ್ನ ಈ ತರದ ಪ್ರಚೋದನೆಗೆ ಒಳಗಾಗಂಥದ್ದು, ಜನರು ಮೋಸ ಹೋಗಕ್ಕೆ ದಾರಿ ಆಗಬಹುದಾದಂಥ ಜಾಹೀರಾತುಗಳು ಇಂಥವೆಲ್ಲನೂ ಹಾಕಬಾರ್ದು. ಒಂದು ವೇಳೆ ಇಂತಹ ಕೆಲಸವನ್ನ ಏನಾದ್ರು ಮಾಡಿದ್ರೆ ಗುತ್ತಿಗೆದಾರ ಟೆಂಡರ್ ಕ್ಯಾನ್ಸಲ್ ಮಾಡುವ ಹಕ್ಕು ನಗರಸಭೆಗಿರುತ್ತೆ ಅಂತ ಹಾಕೊಂಡಿದ್ರಲ್ಲ, ಆ ಸಂಬಂಧಪಟ್ಟ ಯಾರು ಟೆಂಡರ್ದಾರ ಇದ್ದಾನೆ ಅವನಿಗೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಮತ್ತೆ ಇಂಥದ್ದು ಆಗ್ಬಾರ್ದು ಅಂತಕ್ಕಂಥ ಎಚ್ಚರಿಕೆ ಕೊಡಬೇಕು. ಇದಾದ್ಮೇಲೆ ಮತ್ತೊಂದು ಮೇನ್ ಏನಾಗ್ಬೇಕು ಗೊತ್ತಾ? ಟೆಂಡರ್ದಾರನಿಗೆ 10 ವರ್ಷ 20 ವರ್ಷಕ್ಕೆ ನಾನು ಲಕ್ಷಾಂತರ ರೂಪಾಯಿ ದುಡ್ಡಿಸ್ಕೊಂಡು ಕೊಟ್ಬಿಟ್ಟಿನಿ ಅಂತ ನಗರಸಭೆನ ಮಾರ್ಕೊಂಡಿಲ್ಲ ಅವನಿಗೆ. ಬದಲಾಗಿ ಆತ ಯಾವುದೇ ಜಾಹೀರಾತು ಹಾಕಬೇಕು ಅಂತ ಅಂದ್ರೆ ನಗರಸಭೆಯಿಂದಲೋ ಜಿಲ್ಲಾಡಳಿತದಿಂದಲೋ ಪ್ರೀ ಸರ್ಟಿಫಿಕೇಶನ್ ತಗೋಬೇಕು ಅಂತಕ್ಕಂಥ ಕಾನೂನು ಮಾಡಿ, ಹೊಸ ನಿಯಮ ಮಾಡಿ, ಪ್ರೀ ಸರ್ಟಿಫಿಕೇಶನ್ ಮಾಡಿಸ್ಬೇಕು. ಅವನು ಯಾವ ಜಾಹೀರಾತಲ್ಲಿ ಹಾಕ್ತಾ ಇದ್ದಾನೆ, ಆ ಜಾಹೀರಾತರ ಸತ್ಯಾಸತ್ಯತೆಗೆ ಎಷ್ಟಿದೆ, ಇದರಿಂದ ಸಮಾಜದ ಸ್ವಾಸ್ಥ್ಯತೆ ಕೆಡುತ್ತಾ ಅಥವಾ ಇದು ಜನರಿಗೆ ಏನಾದ್ರು ಉಪಯೋಗ ಆಗುತ್ತಾ, ಈ ತರ ಒಂದು ಪ್ರೀ ಸರ್ಟಿಫಿಕೇಶನ್ ಮಾಡ್ತಕ್ಕಂಥ ಕೆಲಸವೂ ಕೂಡ ಆಗಬೇಕಾಗತ್ತೆ. ಅದನ್ನು ಕೂಡ ಮಾಡಿ ಅಂತ ಹೇಳ್ತಾ ನೋಡೋಣ, ಇನ್ನಾದ್ರೂ ನಗರಸಭೆಯವರು ಎಚ್ಚೆತ್ಕೊಳ್ತಾರ, ಇನ್ನಾದ್ರೂ ಇಂತಹ ಕೆಲಸಗಳು ಮಾಡೋದು ಬಿಟ್ಟು ಇನ್ನಾದ್ರೂ ಒಂದಿಷ್ಟು ಜನರಿಗೆ ಒಳ್ಳೆ ಕೆಲಸ ಮಾಡಕ್ ಮುಂದಾಗ್ತಾರ ಅನ್ನೋದನ್ನ ಕಾದ್ ನೋಡೋಣ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ BBC TV. ಸತತ ಕಡೆ. ನಮ್ಮ.